ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹಳ್ಳ ಹಿಡಿದಿದೆ ಅಂತ ಶೆಟ್ಟರ್ ಅವರು ಹೇಳಿದ್ರು. ಬಿಜೆಪಿ ಅವರು ಕೂಡ ಹೇಳ್ತಿದ್ದಾರೆ.
ಎಲ್ಲಿ ನೋಡಿದ್ರು ಕೊಲೆಗಳಾಗ್ತಾ ಇದಾವೆ.
ಈ ಶೆಟ್ಟರ್ ಅವರು ಪಾಪ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಅವ್ರ ಸರ್ಕಾರದಲ್ಲಿ ನಾನು ಇದ್ದೋನು. ಕಾನೂನು ಸುವ್ಯವಸ್ಥೆ ಅವಾಗ ಹೆಂಗಿತ್ತು ಅಂತ ಹತ್ರದಿಂದ ನೋಡಿದೋನು. ಇವತ್ತು ಕಾನೂನು ಸುವ್ಯವಸ್ಥೆ ನಮ್ಮ ಸರ್ಕಾರದಲ್ಲಿ ಭಾಳ ದಕ್ಷ ದಕ್ಷವಾಗಿ g parameshwar ಅವರು ಮಾಡ್ತಾ ಇದ್ದಾರೆ. ಅದನ್ನು ನಮ್ಮ ಮುಖಂಡರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಹ ಪರಿಶೀಲನೆ ಮಾಡೋದ್ರ ಮುಖಾಂತರ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಭಾಳಷ್ಟು ಅಚ್ಚುಕಟ್ಟ ರೀತಿಯಲ್ಲಿ ನಡೀತಾ ಇದೆ.
ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಕೇಸ್ ವಿಚಾರವಾಗಿ ಪೊಲೀಸರ ನಿರ್ಲಕ್ಷ್ಯ ವಹಿಸಿದ್ದಕ್ಕೆ ಈ ಕೊಲೆ ಆಯಿತು ಅಂತ ಹೇಳ್ತಾರೆ.
ಇಲ್ಲ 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 ಸಿ ಇದು ಅಲ್ಲ, ಅದು ಈಗಾಗಲೇ ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸಂಬಂಧಪಟ್ಟಂಥವ್ರು ಈಗಾಗಲೇ ರಿಯಾಕ್ಟ್ ಮಾಡಿದ್ರೆ ನಾನು ಮತ್ತೆ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಈಗ ಜಿಲ್ಲಾ ಆಸ್ಪತ್ರೆನಲ್ಲಿ ಎಲ್ಲ ಅವ್ಯವಸ್ಥೆಗಳು ಆಗ್ತಾ ಇದೆ. ರಕ್ತನಿಧಿ ಕೇಂದ್ರ ರಿನ್ಯೂವಲ್ ಮಾಡದಿರೋದ್ರಿಂದ ರಕ್ತದ ಸಮಸ್ಯೆ ಆಗಿದೆ.
ಸುಮಾರು ಇದು ಅಲ್ಲಲ್ಲ, ಒಂದು ಒಂದೇ ನಿಮಿಷ.
ಆಪರೇಷನ್ ಟೇಬಲ್ಲೇ ಮುರಿದೋಗಿದೆ ಆಪರೇಷನ್ ಮಾಡುವಾಗ.
ಈಗ ಸುಮಾರು ದೀರ್ಘಾವಧಿ ಆಗಿರ್ತಕ್ಕಂಥ ಈ ಕೋಡ್ ಆಫ್ ಕಾಂಡಕ್ಟ್ ಬಂದಿರೋದ್ರ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಮೀಡಿಯಾ ಮುಖಾಂತರನೇ ನೋಡಿದೆ, ಬ್ಲಡ್ದು ಸ್ಟಾಪ್ ಆಗಿದೆ ಅಂತ. ಈಗಾಗಲೇ ಡಿ ಎಚ್ ಒಗೆ ಮೊನ್ನೆನೇ ಮಾತಾಡಿದ್ದೀನಿ, ಅದನ್ನು ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿ ಅಂತ ಇನ್ಸ್ಪೆಕ್ಷನಿಗೆ ಕಳಿಸಿದ್ವಿ. ಅದನ್ನು ಕೂಡಲೇ ಸ್ಟಾರ್ಟ್ ಮಾಡ್ತೀವಿ ಅಂತ ಮಾಹಿತಿ ಹೇಳಿದ್ದಾರೆ. ಕೂಡಲೇ ನೀತಿ ಸಮಿತಿ ಮುಗಿದ ಮೇಲೆ ಎಲ್ಲೆಲ್ಲಿ ಅದು ಆಸ್ಪತ್ರೆಗೆ ಸಂಬಂಧಪಟ್ಟಂಥ ಮುಖ್ಯವಾಹಿನಿ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹಳ್ಳ ಹಿಡಿದಿದೆ ಅಂತ ಶೆಟ್ಟರ್ ಅವರು ಹೇಳಿದ್ರು. ಬಿಜೆಪಿ ಅವರು ಕೂಡ ಹೇಳ್ತಿದ್ದಾರೆ.
ಎಲ್ಲಿ ನೋಡಿದ್ರು ಕೊಲೆಗಳಾಗ್ತಾ ಇದಾವೆ.
ಈ ಶೆಟ್ಟರ್ ಅವರು ಪಾಪ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಅವ್ರ ಸರ್ಕಾರದಲ್ಲಿ ನಾನು ಇದ್ದೋನು. ಕಾನೂನು ಸುವ್ಯವಸ್ಥೆ ಅವಾಗ ಹೆಂಗಿತ್ತು ಅಂತ ಹತ್ರದಿಂದ ನೋಡಿದೋನು. ಇವತ್ತು ಕಾನೂನು ಸುವ್ಯವಸ್ಥೆ ನಮ್ಮ ಸರ್ಕಾರದಲ್ಲಿ ಭಾಳ ದಕ್ಷ ದಕ್ಷವಾಗಿ g parameshwar ಅವರು ಮಾಡ್ತಾ ಇದ್ದಾರೆ. ಅದನ್ನು ನಮ್ಮ ಮುಖಂಡರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಹ ಪರಿಶೀಲನೆ ಮಾಡೋದ್ರ ಮುಖಾಂತರ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಭಾಳಷ್ಟು ಅಚ್ಚುಕಟ್ಟ ರೀತಿಯಲ್ಲಿ ನಡೀತಾ ಇದೆ.
ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಕೇಸ್ ವಿಚಾರವಾಗಿ ಪೊಲೀಸರ ನಿರ್ಲಕ್ಷ್ಯ ವಹಿಸಿದ್ದಕ್ಕೆ ಈ ಕೊಲೆ ಆಯಿತು ಅಂತ ಹೇಳ್ತಾರೆ.
ಇಲ್ಲ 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 ಸಿ ಇದು ಅಲ್ಲ, ಅದು ಈಗಾಗಲೇ ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸಂಬಂಧಪಟ್ಟಂಥವ್ರು ಈಗಾಗಲೇ ರಿಯಾಕ್ಟ್ ಮಾಡಿದ್ರೆ ನಾನು ಮತ್ತೆ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಈಗ ಜಿಲ್ಲಾ ಆಸ್ಪತ್ರೆನಲ್ಲಿ ಎಲ್ಲ ಅವ್ಯವಸ್ಥೆಗಳು ಆಗ್ತಾ ಇದೆ. ರಕ್ತನಿಧಿ ಕೇಂದ್ರ ರಿನ್ಯೂವಲ್ ಮಾಡದಿರೋದ್ರಿಂದ ರಕ್ತದ ಸಮಸ್ಯೆ ಆಗಿದೆ.
ಸುಮಾರು ಇದು ಅಲ್ಲಲ್ಲ, ಒಂದು ಒಂದೇ ನಿಮಿಷ.
ಆಪರೇಷನ್ ಟೇಬಲ್ಲೇ ಮುರಿದೋಗಿದೆ ಆಪರೇಷನ್ ಮಾಡುವಾಗ.
ಈಗ ಸುಮಾರು ದೀರ್ಘಾವಧಿ ಆಗಿರ್ತಕ್ಕಂಥ ಈ ಕೋಡ್ ಆಫ್ ಕಾಂಡಕ್ಟ್ ಬಂದಿರೋದ್ರ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಮೀಡಿಯಾ ಮುಖಾಂತರನೇ ನೋಡಿದೆ, ಬ್ಲಡ್ದು ಸ್ಟಾಪ್ ಆಗಿದೆ ಅಂತ. ಈಗಾಗಲೇ ಡಿ ಎಚ್ ಒಗೆ ಮೊನ್ನೆನೇ ಮಾತಾಡಿದ್ದೀನಿ, ಅದನ್ನು ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿ ಅಂತ ಇನ್ಸ್ಪೆಕ್ಷನಿಗೆ ಕಳಿಸಿದ್ವಿ. ಅದನ್ನು ಕೂಡಲೇ ಸ್ಟಾರ್ಟ್ ಮಾಡ್ತೀವಿ ಅಂತ ಮಾಹಿತಿ ಹೇಳಿದ್ದಾರೆ. ಕೂಡಲೇ ನೀತಿ ಸಮಿತಿ ಮುಗಿದ ಮೇಲೆ ಎಲ್ಲೆಲ್ಲಿ ಅದು ಆಸ್ಪತ್ರೆಗೆ ಸಂಬಂಧಪಟ್ಟಂಥ ಮುಖ್ಯವಾಹಿನಿ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.